ಸೀತೆಯ ಅಪಹರಣದ ಸಮಯದಲ್ಲಿ ಸೀತೆಗೆ ಸಹಾಯ ಮಾಡಿದಂತಹ ಪಕ್ಷಿ ಯಾವುದು ಅಂತ ಕೇಳಿದರೆ ಥಟ್ ಅಂತ ಹೇಳ್ತೀರಾ ಜಟಾಯು. ಆದರೆ ಇದೇ ಸೀತೆಯನ್ನು ಹುಡುಕೋದಕ್ಕೆ ಅಂತ ಹನುಮಂತ ಹೊರಟಾಗ ಆತನಿಗೆ ಸಹಾಯ ಮಾಡಿದ್ದು ಯಾರು ಅಂತ ಗೊತ್ತಾ? ಜಟಾಯುವಿನ ಅಣ್ಣ ಸಂಪಾತಿ. ಜಟಾಯು ಹಾಗೂ ಸಂಪಾತಿ ಚಿಕ್ಕವರಿದ್ದಾಗ ಒಮ್ಮೆ ಹೇಗೆ ಆ ಹಾರಾಟ ಹಾರಾಡ್ತಾ ಜಟಾಯು ಸೂರ್ಯನವರೆಗೂ ಹೊರಟು ಹೋಗ್ತಾನೆ. ಆಗ ಮಟ ಮಟ ಮಧ್ಯಾಹ್ನ ಬೇರೆ, ಸೂರ್ಯನ ಬಿಸಿ ಶಾಖ ಜಟಾಯುವನ್ನು ಸುಡಲಾರಂಭಿಸುತ್ತದೆ. ಆಗ ಅಣ್ಣನಾದ ಸಂಪಾತಿ ಜಟಾಯುವನ್ನು ಕಾಪಾಡುವುದಕ್ಕೆ ಏನು ಮಾಡ್ತಾನೆ? ಜಟಾಯು ಹಾಗೂ ಸೂರ್ಯನ ಮಧ್ಯ ಈ ಸಂಪಾತಿ ಬಂದು ನಿಂತಾಗ ಜಟಾಯುವನ್ನು ಸುಡಬೇಕಿದ್ದಂತಹ ಸೂರ್ಯನ ಶಾಖ ಸಂಪಾತಿಯನ್ನು ಸುಟ್ಟು ಸಂಪಾತಿಯ ರೆಕ್ಕೆಗಳು ಸುಟ್ಟು ಹೋಗಿ ಇನ್ನು ಯಾವತ್ತೂ ಸಂಪಾತಿ ಹಾರುವುದಕ್ಕೆ ಆಗದೇ ಇರುವ ಹಾಗೆ ಆಗ್ತದೆ. ಇದು ನಡೆದದ್ದು ವಿಂಧ್ಯ ಪರ್ವತದ ಬಳಿ. ಹಾಗಾಗಿ ಸಂಪಾತಿ ಅಲ್ಲಿಯೇ ಉಳಿದುಕೊಳ್ಳುವ ಹಾಗೆ ಆಗ್ತದೆ. ಈ ಘಟನೆಯಿಂದ ಇನ್ನೆಂದಿಗೂ ಹಾರೋದಕ್ಕೆ ಆಗದೇ ಇರುವಂತಹ ಸಂಪಾತಿ ವಿಂಧ್ಯ ಪರ್ವತದಲ್ಲಿ ಉಳಿದುಕೊಳ್ಳುವ ಹಾಗೆ ಆಗ್ತದೆ. ಆಗ ಅಲ್ಲಿನ ಮುನಿಗಳು ಹೇಳ್ತಾರೆ, ಚಿಂತಿಸಬೇಡ ಸಂಪಾತಿ, ನಿನಗೆ ಶ್ರೀರಾಮನ ಸೇವೆ ಮಾಡುವಂತಹ ಭಾಗ್ಯ ಒದಗಿ ಬರುತ್ತದೆ ಅಂತ. ಇದೇ ಸಂಪಾತಿಯಿಂದಲೇ ಹನುಮಂತನಿಗೆ ಸೀತೆಯನ್ನು ಹುಡುಕುವುದಕ್ಕೆ ಸಾಧ್ಯವಾಯಿತು. ಹೇಗೆ? ರಾಮನಿಗೆ ಸುಗ್ರೀವನ ಪರಿಚಯವಾದ ನಂತರ ಸುಗ್ರೀವನ ಕಪಿ ಸೈನ್ಯ ನಾಲ್ಕು ದಿಕ್ಕುಗಳಿಗೂ ಹೋಗುತ್ತದೆ. ಸೀತೆಯ ಹುಡುಕಾಟದಲ್ಲಿ ಉತ್ತರಕ್ಕೆ, ಪೂರ್ವ ಪಶ್ಚಿಮಕ್ಕೆ ಹೋದಂತಹ ಕಪಿ ಸೈನ್ಯ ವಾಪಸ್ಸಾದರೂ ಒಂದು ತಿಂಗಳ ಗಡುವನ್ನು ನೀಡಿದ್ದಂತಹ ಸುಗ್ರೀವ ಬಂದು ಒಂದು ತಿಂಗಳು ಕಾಯ್ತಾನೆ. ಆದರೆ ದಕ್ಷಿಣಕ್ಕೆ ಹೋಗಿದ್ದಂತಹ ಹನುಮಂತನ ಕಪಿ ಸೈನ್ಯ ಮಾತ್ರ ವಾಪಸ್ ಆಗಿರಲಿಲ್ಲ. ಸುಗ್ರೀವ ಕೊಟ್ಟಂತಹ ಒಂದು ತಿಂಗಳ ಗಡುವು ಮುಗಿದ್ರೂ ಹನುಮಂತ ವಾಪಸ್ ಬಂದಿರಲಿಲ್ಲವಲ್ಲ. ಎಲ್ಲಿ ಏನು ಮಾಡ್ತಾ ಇದ್ದ, ಎಲ್ಲಿದ್ದರು ಅವರು, ಏನು ಮಾಡ್ತಾ ಇದ್ರು ಗೊತ್ತಾ? ದಕ್ಷಿಣಕ್ಕೆ ವಿಂಧ್ಯ ಪರ್ವತದವರೆಗೂ ಬಂದಿದ್ದ. ಅಲ್ಲಿ ಹನುಮಂತನಿಗೆ ಒಂದು ವಿಷಯ ತಿಳಿದು ಬರ್ತದೆ. ರಾವಣ ಸೀತೆಯನ್ನು ಅಪಹರಿಸುತ್ತಿದ್ದಂತಹ ಸಮಯದಲ್ಲಿ ಜಟಾಯುವಿನ ರೆಕ್ಕೆಯನ್ನು ಕತ್ತರಿಸಿ ಸೀತೆಯನ್ನು ಅಪಹರಿಸಿಕೊಂಡು ಹೋಗ್ಬಿಟ್ಟ.
ಆದರೆ ಈ ಪಕ್ಷಿ ತಡೆಯುವ ಪ್ರಯತ್ನವನ್ನೇನೋ ಮಾಡ್ತು ಅಂತ ಹೀಗೆ ಈ ಹನುಮಂತನಿಗೆ ಈ ವಿಷಯ ಕೇಳೋ ಸಮಯದಲ್ಲಿ ಸಂಪಾತಿಗೂ ಈ ವಿಷಯ ತಿಳಿದು ಬರುತ್ತದೆ. ತನ್ನ ತಮ್ಮನ ಹೆಸರನ್ನು ಕೇಳುತ್ತಿದ್ದ ಹಾಗೆ ಕಿವಿ ಚುರುಕಾಗಿ ಸಂಪಾತಿ ಕೂಡ ಹನುಮಂತನ ಬಳಿ ಬಂದು, ಇಷ್ಟಲ್ಲ ನನಗೆ ಇನ್ನೂ ಹೆಚ್ಚಿನ ವಿಷಯ ಗೊತ್ತಿದೆ, ಅದನ್ನು ನಾನು ನಿನಗೆ ತಿಳಿಸ್ತೇನೆ ಹನುಮಂತ ಹೇಳ್ತಾನೆ. ನಾನು ಹನುಮಂತ ಅಂತ ಹೇಳ್ತಾನೆ. ನಾನು ವಿಂಧ್ಯ ಪರ್ವತದಲ್ಲಿ ಬಿದ್ದಿದ್ದಾಗ ರಾವಣ ಸುಂದರ ಸ್ತ್ರೀಯೊಬ್ಬಳನ್ನು ಎಳೆದುಕೊಂಡು ಹೋಗ್ತಾ ಇರೋದನ್ನು ನಾನು ನೋಡಿದೆ. ಆಕೆ ಸಹಾಯಕ್ಕಾಗಿ ಹೇ rama, ಹೇ ಲಕ್ಷ್ಮಣ ಅಂತ ಕೂಗ್ತಾ ಇದ್ದುದನ್ನು ಕೂಡ ನನ್ನ ಕಿವಿಗೆ ಬಿತ್ತು. ಆತ ರಾವಣ ವಿಶ್ರವಸ್ನ ಔರಸಪುತ್ರ. ವಾನರರೇ, ನೀವು ಜನಕರಾಜನ ಮಗಳನ್ನ ಲಂಕೆಯಲ್ಲಿ ಕಾಣಬಹುದು. ಲಂಕಾನಗರಿ ಸಮುದ್ರದಿಂದ ಸುತ್ತುವರಿಯಲ್ಪಟ್ಟಿದೆ. ಇಲ್ಲಿಂದ 100 ಯೋಜನಗಳಷ್ಟು ದೂರ ಹೋದರೆ ನಿಮಗೆ ಲಂಕಾನಗರಿ ಸಿಗುತ್ತದೆ ಅಂತ ಹನುಮಂತನಿಗೆ ಹೇಳಿ ತಿಳಿಸಿದ್ದೇ ಸಂಪಾತಿ. ಹೀಗೆ ದಕ್ಷಿಣದವರೆಗೂ ಬಂದು seethe ಎಲ್ಲಿದ್ದಾಳೆ ಅಂತ ಗೊತ್ತಾಗದೆ ಒದ್ದಾಡುತ್ತಿದ್ದಂತಹ ಹನುಮಂತ ಮತ್ತು ಆತನ ಸೈನ್ಯಕ್ಕೆ seethe ಎಲ್ಲಿದ್ದಾಳೆ ಅನ್ನೋದನ್ನು ಹೇಳಿದ್ದೇ ಜಟಾಯುವಿನ ಅಣ್ಣ ಸಂಪಾತಿ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.